ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಭಾರಿಯಾಗಿ ಸಂಕ್ರಾಂತಿ ಹೆಂಗಿದ್ರು ಸಮೀಪ ಐತಲ್ರಿ, ಅದಕ್ಕಿಂತ ಮೊದಲು ಬರುವಂತಹ ಎಳ್ಳು ಅಮಾವಾಸ್ಯೆ ವಿಶೇಷ ಎಳ್ಳು ಹೋಳಿಗೆ ವಿಡಿಯೋ ನಿಮಗೆ ತೊಗೊಂಡು ಬಂದೆವು. ಏಕದಮ್ ಬೊಂಬಾಟಾಗಿರುವಂತಹ ಈ ಒಂದು ಎಳ್ಳು ಹೋಳಿಗೆ ನಿಮಗೆ ಭಾಳ ಇಷ್ಟ ಆಗ್ತಾವ್ರಿ. ಹಂಗೆ ಹಬ್ಬದ ವಿಶೇಷ ಅಂದ್ರೆ ಮತ್ತೆ ಬಿಡ್ತೀರಿ, ತಪ್ಪಲಾರ್ದ ವಿಡಿಯೋ ನೋಡಿದ ಮೇಲೆ ನೀವು ಟ್ರೈ ಮಾಡಿರಿ. ಹಂಗೆ ಇನ್ನೂ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂತಂದ್ರೆ ಪಟ್ನ ತಟ್ನ ತಡ ಮಾಡ್ಲಾರ್ದ ಸಬ್ಸ್ಕ್ರೈಬ್ ಒತ್ತಿ ಬಿಡ್ರಿ. ಹಂಗಾದ್ರೆ ಎಳ್ಳು ಹೋಳಿಗೆ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ಮೊದಲಿಗೆ ಒಂದು ಸಣ್ಣ ಪ್ಲೇಟ್ನಾಗ ಅಥವಾ ಒಂದು ಪರಾತ್ನಾಗ ರೀ ಒಂದೂವರೆ ಕಪ್ ನಾವೇನು ತೊಗೊಂಡಿದ್ದೀವಪ್ಪ ಅಂತಂದ್ರೆ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀವಿ. ಹಂಗೆ ನೆಕ್ಸ್ಟ್ ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಅಥವಾ ಒನ್ ಟೇಬಲ್ ಸ್ಪೂನ್ ನೀವೇನು ತೊಗೋರಿ ಅಂತಂದ್ರೆ ಕಡಲೆ ಹಿಟ್ಟು ಹಾಕ್ರಿ. ಹಂಗೆ ಅದಾದ್ಮೇಲೆ ತ ಅದಕ್ಕೆ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಕೈಲೇ ಒಂದು ಸ್ವಲ್ಪ ನೀವು ಇದನ್ನ ಏನು ಮಾಡಿರಿ ಅಂತಂದ್ರೆ ಡ್ರೈ ಮಿಕ್ಸ್ ಮಾಡಿ. ಆಮೇಲೆ ಸ್ವಲ್ಪ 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 ನೀರು ಹಾಕೊಂಡ ನಾದಾಕ ಅಥವಾ ಕಲ್ಸಾಕ ಶುರು ಮಾಡ್ಬೇಕು. ಕಣಕ ರೆಡಿ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ರಟ್ಟ. ಭಾಳ ಏನಿಲ್ರಿ ಅಂದ್ರೆ ಈ ಕಣಕ ಹೆಂಗ್ರಿ ಅಂತಂದ್ರೆ ಚಪಾತಿ ಏನು ನಾತಿತ್ರಿ ಅದಕ್ಕಿಂತ ಸ್ವಲ್ಪ ಗಟ್ಟಿ ಅಷ್ಟ, ಅದ್ರ ಬಿಟ್ಟು ಮತ್ತೇನಿಲ್ರಿ. ಭಾಳ ಸಿಂಪಲ್ ಐತಿ, ನೀವು ಆರಾಮ್ ಸೀರಿ ಮಾಡ್ಕೊಂಡ್ಬಿಡ್ತೀರಿ. ಚೆನ್ನಾಗಿ ಅದನ್ನ ಏನು ಮಾಡ್ರಿ ಅಂತಂದ್ರೆ ಮಿದ್ದಿ ನಾದಿ ರೆಡಿ ಮಾಡಿ ತೆಗೆದ ಇಟ್ಕೊಂಡ್ಬಿಡ್ರಿ. ಇನ್ನು ಮುಂದಕ್ಕೆ ಏನು ಮಾಡ್ನಪ್ಪ ಅಂತಂದ್ರೆ ಒಂದು ಪ್ಯಾನಾಗ ರೀ ಒಂದು ನಾಲ್ಕೈದು ಏಲಕ್ಕಿ ಹಂಗೆ ಒಂದು ಸ್ವಲ್ಪ ಬಡೆ ಸೊಪ್ಪು ಇವೆರಡನ್ನೂ ಚೆನ್ನಾಗಿ ನೀವು ರೋಸ್ಟ್ ಮಾಡ್ಕೊರಿ. ಡ್ರೈ ರೋಸ್ಟ್ ಬರೋಬ್ಬರಿ ಆಗ್ಯಾವನ ಹುರಿದ ನಾವು ತಕ್ಕೊಂಡ ಒಂದು ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಮಿಕ್ಸರ್ ಜಾರ್ದಾಗ ಹಾಕಿಬಿಡ್ನು. ಈ ಮಿಕ್ಸರ್ ಜಾರ್ದಾಗ ಹಾಕುವಾಗ ರೀ ಅದಕ್ಕೆ ಏನು ಏಲಕ್ಕಿ ತೊಗೊಂಡಿರ್ತಾರಲ್ಲ ಅವ್ನ ಸಿಪ್ಪಿ ತೆಗೆದ ಹಾಕಿಬಿಡ್ರಿ. ಹಂಗೆ ಇನ್ನು ನೆಕ್ಸ್ಟ್ ಅದ ಫ್ಯಾನ್ಯಾಗ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಅರ್ಧ ಕಪ್ ನಾವಿಲ್ಲಿ ಬಿಳಿ ಎಳ್ಳನ್ನ ತೊಗೊಂಡಿವು. ನೀವು ಕರಿ ಎಳ್ಳಿದ್ರೆ ಅವನು ತೊಗೋಬೋದು, ಇಲ್ಲ ಮಿಕ್ಸ್ ಮಾಡಿನೂ ತೊಗೋಬೋದು. ಎಳ್ಳನ್ನ ನೀವು ಚೆನ್ನಾಗಿ ರೋಸ್ಟ್ ಮಾಡ್ಕೊಳಕ್ಕೆ ಶುರು ಮಾಡ್ಬೇಕ್ರಿ. ಈಗ ನಿಮ್ಗೆ ಮೊದಲಿಗೆ ನೀವು ನೋಡಿರ್ಬೋದು ರೀ, ಗೋಧಿ ಹಿಟ್ಟು ತೊಗೊಂಡಿದ್ದಿಲ್ಲ, ಒಬ್ಬೊಬ್ರು ಮೈದಾ ಹಿಟ್ಲೆ ಮಾಡ್ತಾರೆ. ಆದ್ರೆ ನಿಮ್ಗೆ ಗೋಧಿ ಹಿಟ್ಟ ಮತ್ತು ಸ್ವಲ್ಪ ಕಡಲೆ ಹಿಟ್ಟು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಮಸ್ತಾಗಿ ಡಿಫ್ರೆಂಟಾಗಿ ತೋರ್ಸಾತೀವಿ. ನೀವು ಮೊದಲು ಎಂದರೆ ಹಿಂಗೆ ಮಾಡ್ರಿ ಅಂತ ಹೇಳ್ರಿ ನಮಗೆ ನೋಡೋಣ. ಹಂಗೆ ಈಗ ಚೆನ್ನಾಗಿ ಎಲ್ಲ ಎಳ್ಳು ಹುರಿದಾದ್ಮೇಲೆ ಅದ ಮಿಕ್ಸರ್ ಜಾರ್ದಾಗ ತಂದ ಈ ಬಿಳಿ ಎಳ್ಳನ್ನು ನಾವು ಹಾಕ್ತೀವಿ ರೀ. ನೋಡಿ, ಎಲ್ಲ ಎಳ್ಳನ್ನ ಮಿಕ್ಸರ್ ಜಾರ್ದಾಗ ನೀವು ಹಾಕಿದ ಆದ್ಮೇಲೆ ನೆಕ್ಸ್ಟ್ ಇಲ್ಲಿ ಮತ್ತೊಂದು ಸ್ವಲ್ಪ ಬೇರೆ ಕೆಲಸ ಐತ್ರಿ. ಏನ್ರಿ ಅಂತಂದ್ರೆ ನಾವಿಲ್ಲಿ ಅದಕ್ಕೆ ಒಂದು ಅರ್ಧ ಕಪ್ ಶೇಂಗಾ ಹಾಕತ್ತೀವಿ. ನೀವು ಆ ಶೇಂಗಾ ಹಾಕಿದ ಮೇಲೆ ಎಳ್ಳು ಶೇಂಗಾ ಹೋಳಿಗೆ ಅಂತ ಅನ್ಕೊಂಡ್ರು ಅನ್ಕೋಬೋದು, ನಡಿತೈತ್ರಿ. ಇಲ್ಲ ಪೂರ್ತಿ ಎಳ್ಳು ಹಾಕಿನ ಮಾಡ್ತನಂತಂದ್ರೆ ಹಂಗೂ ಮಾಡ್ಬೋದು, ನಡಿತೈತ್ರಿ. ಇಲ್ಲ ಎರಡೂ ಹಾಕಿ ಮಾಡ್ತನಂತಂದ್ರೆ ಎರಡನ್ನೂ ಹಾಕಿ ಮಾಡ್ಬೋದು. ಈಗ ಏನು ಮಾಡ್ರಿ ಅಂತಂದ್ರೆ ಶೇಂಗಾ ಚೆನ್ನಾಗಿ ನೀವು ಹುರಿಬೇಕಾಕತಿ. ಚಲೋ ತಂಗಿ ಶೇಂಗಾ ಹುರಿದಾದ್ಮೇಲೆ ತ ಅದ್ರದ್ದೆಲ್ಲ ಸಿಪ್ಪಿ ಚೆನ್ನಾಗಿ ಕೈಲೆತ್ತಿ ತೆಗೆದಾದ್ಮೇಲೆ ನೀವು ಇದು ಮಿಕ್ಸರ್ ಜಾರ್ದಾಗ ಹಾಕಬೇಕಾಗೈತಿ ತಿಳಿತ್ರಿ. ಶೇಂಗಾ ಸಿಪ್ಪಿ ತೆಗಿಬೇಕು. ಆಮೇಲೆ ತಾ ಒಂದ್ಸಲ ಬರ್ರ ಅಂಥೇಳಿ ಗಿರ್ರ ಅನಸ್ರಿ ಅಷ್ಟೆ, ಚೆನ್ನಾಗಿ ಅದೆಲ್ಲ ಸಣ್ಣ ಆಗ್ತೈತಿ. ನೋಡ್ಬೋದು ನೀವು ಪುಡಿಗತ್ಲೆ ಆಗ್ತೈತಿಲ್ರಿ. ಇದಕ್ಕೆ ನಾವಿಲ್ಲಿ ಬೆಲ್ಲ ಹಾಕೋಣ. ನಿಮಗೆ ಎಷ್ಟು ತೊಗೊಂತೈತ್ರಿ ಅಂದ್ರೆ ನಿಮಗೆ ಒಬ್ಬೊಬ್ರು ಸ್ವೀಟ್ ಜಾಸ್ತಿ ಇರ್ತೈತ್ರಿ, ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ಬೋದು. ಇಲ್ಲ ಮೀಡಿಯಮ್ ನೋಡ್ಕೊಂಡು ನಿಮ್ಗೆ ಎಷ್ಟು ಗೊತ್ತಾಕೈತ್ರಲ್ಲ ಅಟ್ ಕರೆಕ್ಟ್ ಬೆಲ್ಲ ಹಾಕಿಬಿಡ್ರಿ. ಬೆಲ್ಲ ಹಾಕಿನೂ ಒಂದ್ಸಲ ಉಲ್ಟಾ ರನ್ ಮಾಡಿರಿ, ಆಮೇಲೆ ಬರೋಬ್ಬರಿ ಗಿರ್ರ ಅನಿಸ್ಬಿಡ್ರಿ, ಮಿಕ್ಸ್ ಆಗಿ ಬಂದ್ಬಿಡ್ತೈತಿ. ಆಮೇಲೆ ತ ಅದನ್ನು ಒಂದು ಪ್ಲೇಟ್ನ್ಯಾಗ ತೆಳಗೆ ತಕ್ಕೊಂಡು ಆದ್ಮೇಲೆ ಏನು ಮಾಡ್ರಿ ಅಂತಂದ್ರೆ ಕೈಲೇ ಕಲ್ಸ್ಕೊಂಬಿಡ್ರಿ. ಒಂದು ಸ್ವಲ್ಪ ಎಲ್ಲ ಚೆನ್ನಾಗಿ ಬಂದಿರ್ತೈತಿಲ್ರಿ, ಇದನ್ನು ಕೈಲೇ ಒಂದು ಈಟ ನೀವು ಕಲಿಸ್ಬಿಡ್ರಿ.
ಆಮೇಲೆ ತ ಅದರಲ್ಲೇ ಒಂದೊಂದು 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 ಉಳ್ಳಿ ಮಾಡ್ಕೊಳತ್ತೀವಿ. ಅಂದ್ರೆ ಈ ಹೂರ್ಣ ಮಾಡ್ಕೊಳತ್ತೀವ್ರಿ ನಾವು. ಈ ಏನು ಹೋಳ್ಗೆ ಮಾಡಾಡ್ತೀವ್ರಲ್ಲ ಎಳ್ಳು ಹೋಳ್ಗೆ, ಅದಕ್ಕೆ ಹೂರ್ಣ ಆಗಿ ಎಷ್ಟಾಗ್ತಾವೋ ಅಟ್ಟೆಲ್ಲ ರೆಡಿ ಮಾಡಿ ಇಟ್ಕೊಳತ್ತೀವಿ. ಒಂದು ಹಿಂಗೆ ಒಮ್ಮೆನ ನೀವು ಮಾಡಿಟ್ಕೋಬೋದು, ಇಲ್ಲ ಡೈರೆಕ್ಟ್ ಆಮೇಲೆ ತನು ನಿಮಗೆ ತೋರಿಸ್ತೇನೆ ರೀ ನಮ್ಗೆ. ಈಗ ಚಂದಂಗಿ ಲಟ್ಸೋದೈತಿರಲ್ಲ, ಅದಕ್ಕೆ ಫಸ್ಟಿಗೆ ಗೋಧಿ ಹಿಟ್ಟು ಏನು ನಾವು ನಾದಿ ಇಟ್ಟಿದ್ದೀವ್ರಲ್ಲ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಚಂದಂಗಿ ಮತ್ತೊಂದು ಸ್ವಲ್ಪ ಮಿದ್ದಿ ಸಾಫ್ಟ್ ಮಾಡಿ ಇಟ್ಕೋರಿ. ಒಂದು ಇಟ್ಟು ಕೈಗರೆ ಅಲ್ಲ ಅದ್ರ ಮೇಲರೆ ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ಚಂದಂಗಿ ಅದನ್ನು ಮಿದ್ರಿ ಅಂದ್ರೆ ಈಗ ಪೂರ್ತಿ ಸಾಫ್ಟ್ ಆಗಿರ್ತೈತಿ. ಪೂರ್ತಿ ಅಂದ್ರೆ ಪೂರ್ತಿ ಏನಲ್ರಿ, ಚಂದಂಗಿ ಹೋಳ್ಗೆ ಮಾಡೋಕೆ ಎಷ್ಟು ಬೇಕೋ ಅಟ್ಟು ಬಂದಿರ್ತೈತಿ ಅದು. ಆಮೇಲೆ ತದನ್ನ ಮತ್ತೊಂದು ಸ್ವಲ್ಪ ನೀವು ನಾದಿ ಮಿದ್ದಿ ತೆಗೆದ ಇಟ್ಕೊಂಡ್ಬಿಡಿ. ಹೆಂಗ್ರಿ ಅಂತಂದ್ರೆ ಈಗ ಇದೇನು ನೀವು ಕಣಕ ರೆಡಿ ಮಾಡಿ ಇಟ್ಕೊಂಡಿದ್ರಲ್ಲ, ಅದರಲ್ಲೇ ಬರ್ಬರಿಯಾಗಿ ನಿಮ್ಗೆ ಎಷ್ಟು ಆಗ್ತಾವೋ ಎಲ್ಲ ಒಂದು ಸೈಜ ಈ ಉಳ್ಳಿ ಮಾಡಿ ತೆಗೆದ ಇಟ್ಕೊಂಡ್ಬಿಡ್ರಿ. ಒಂದ್ಸಲ ಉಳ್ಳಿ ಮಾಡಿ ಇಟ್ಕೊಂತೀರಲ್ರಿ, ಅವನ್ನೆಲ್ಲ ಒಂದು ಕಡೆ ತೆಗೆದ ನೀವು ಇಟ್ಕೊಂಡ್ಬಿಡ್ಬೇಕಾಕತ್ರಿ. ಒಂದು ಕಡೆ ಉಳ್ದಿದ್ದೆಲ್ಲ ಉಳ್ಳಿ ತೆಗೆದಿಡ್ನು. ಆಮೇಲೆ ತ ಈಗ ಫಸ್ಟ್ನೇ ಹೋಳ್ಗೆ ಶುರು ಮಾಡೋಣ. ನಾವು ನಿಮಗೆ ಎರಡು ರೀತಿ ಹೋಳ್ಗೆ ತೋರಿಸ್ತಾ ಇದ್ದೀವಿ, ನಿಮ್ಗೆ ಗೊತ್ತಾಗ್ತೈತ್ರಿ ಈಗ ಸದ್ಯ. ಫಸ್ಟಿಗೆ ಏನು ಮಾಡ್ರಿ ಅಂತಂದ್ರೆ ಲಟ್ಟಣಿಗೆ ಮೇಲೆ ಈ ಚಂದಂಗೆ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕಿ ಆಮೇಲೆ ತ ಈ ಏನು ನಾವು ಈ ಉಳ್ಳಿ ಮಾಡಿರ್ತೀವ್ರಲ್ಲ ಗೋಧಿ ಹಿಟ್ಟನ್ನು, ಅದರಲ್ಲೇ ನಡಬಾರ್ಕ ನಾವು ಬಟ್ಲ ಮಾಡ್ಕೊಳತ್ತೀವಿ. ಬಟ್ಲ ಯಾಕಪ್ಪ ಅಂತಂದ್ರೆ ನಡಬಾರ್ಕ ಹೂರ್ಣ ತುಂಬಾಕ್ರಿ. ಈ ಎಳ್ಳು ಮತ್ತು ಶೇಂಗಾ ಹೂರ್ಣ ಏನಿತ್ತಿರಲ್ಲ ಅದನ್ನು ತುಂಬಿ ಚಂದಂಗೆ ಅದನ್ನು ಒತ್ತಿದಾದ್ಮೇಲೆ ತ ಕ್ಲೋಸ್ ಮಾಡ್ಬೇಕ್ರಿ. ಹಿಂಗೆ ಮುಚ್ಚಿದಾದ್ಮೇಲೆ ತ ಮ್ಯಾಲೆ ಏನು ಎಕ್ಸ್ಟ್ರಾ ಉಳ್ದಿರ್ತೈತ್ರಲ್ಲ ಅದನ್ನು ತೆಗೆದು ಬಿಡ್ರಿ. ಮುಗಿತ್ರಿ, ಗೊತ್ತಾದ್ರಲ್ಲ. ಆಮೇಲೆ ಅದನ್ನು ಕೈಲಿ ಸ್ವಲ್ಪ ತಟ್ಟಿ ಅದಕ್ಕೆ ಮತ್ತೊಂದು ಹಿಟ್ಟು ನಾವು ಗೋಧಿ ಹಿಟ್ಟನ್ನು ಹಚ್ಚಿ ಎರಡು ಕಡೆ ಚಂದಂಗೆ ತಟ್ಟಿದಾದ್ಮೇಲೆ ತ ಲಟ್ಸಾಕ ಸ್ಟಾರ್ಟ್ ಮಾಡ್ಬೇಕ್ರಿ. ಲಟ್ಸೋದು ಭಾಳ ಈಸಿ ಅಂದ್ರೆ ಈಸಿ ಐತಿ ನಿಮಗಿಲ್ರಿ. ಮೈದಾ ಹಾಕಿದಂಗೆ ಹೆಂಗೆ ಅಟ್ಟಿಸ್ತಾವ್ರಲ್ಲ ಒಂದೊಂದು ಹೋಳಿಗೆ, ಹಂಗೇನು ಅಟ್ಸಂಗಿಲ್ಲ, ಭಾಳ ಪ್ರಾಬ್ಲಮ್ ನಿಮಗೇನು ಮಾಡಂಗಿಲ್ಲ. ಭಾಳ ದೊಡ್ಡ ಅಂತೇನಿಲ್ಲ ರೀ, ಮೀಡಿಯಮ್ ಸೈಜ್ದಾಗ ಚಂದನ ಹೋಳ್ಗೆ ನೀವು ಮಾಡ್ಕೊಂಡ್ರೆ ಆರಾಮ್ ಸರಿಯಾಗಿ ಹಿಂಗೆ ತೆಳ್ಳಗೆ ಹಿಂಗೆ ಲಟ್ಸಿದ್ರಿ ಅಂತಂದ್ರೆ ತಿನ್ನಕ್ಕೂ ಹೋಳ್ಗೆ ಅಟ್ಟ ಭಾರಿ ಇರ್ತಾವ್ರಿ ಮತ್ತು ಮಸ್ತ್ ಹಂಗಿನೂ ರೆಡಿ ಆಗ್ತಾವೆ. ಈ ಹೋಳ್ಗೆ ನೀವು ಒಂದು ಇಪ್ಪತ್ತು ದಿನ ಇಟ್ರು ಕೆಡಂಗಿಲ್ಲ ರೀ, ಇವಕ್ಕೇನು ಆಗಂಗಿಲ್ಲ. ಆದ್ರೆ ಹೆಂಗಂತ ನಿಮಗೆ ಹೇಳ್ತೇನೆ ರೀ ನಮ್ಮ ಮುಂದೆ ನೋಡ್ರಿ. ಈಗ ತವೆ ಮೇಲೆ ಹಾಕಿ ಬೇಸಾಕ ಸ್ಟಾರ್ಟ್ ಮಾಡ್ತೀರಿ ಹೋಳ್ಗೆ, ಹೌದ್ರಿ. ಆಮೇಲೆ ತಂದು ಏನು ಮಾಡ್ತೀರಿ ಅಂತಂದ್ರೆ ಒಂದು ಸ್ವಲ್ಪ ಟೈಮ್ ಆದ್ಮೇಲೆ ತ ತಿರುಗಿಸಿ ಎರಡು ಸೈಡ ಚಂದಂಗಿ ನೀವು ಬೇಯಿಸ್ಕೊಳ್ಬೇಕಾಕೈತ್ರಿ. ನೀವು ಒಂದು ಎರಡು ದಿನದಾಗ ಖಾಲಿ ಮಾಡೋರಿದ್ರಿ ಅಂತಂದ್ರೆ ಹಿಂಗೆ ನೀವು ಅದಕ್ಕೆ ತುಪ್ಪ ಹಚ್ಕೋಬೋದು ರೀ. ಎರಡು ದಿನದಾಗ ಖಾಲಿ ಮಾಡೋರಿದ್ರೆ ಅಷ್ಟ ತುಪ್ಪ ಹಚ್ಚಿ ಚಂದಂಗಿ ಬೇಯಿಸಿ ಇಡ್ರಿ. ಇಲ್ಲ ಒಂದು ಇಪ್ಪತ್ತು ದಿನ ಅದು ಇಡ್ತೀವಿ ಅಥವಾ ಒಂದು ವಾರ ಇಡ್ತೀವಿ ಅಂದ್ರೆ ನೀವು ತುಪ್ಪ ಹಚ್ಚೋದು ಬೇಕಾಗಿಲ್ಲ ರೀ, ತಿಳಿತ್ರಿ. ಹಿಂಗೆ ತುಪ್ಪ ಹಚ್ಚಿದ್ರಿ ಅಂತಂದ್ರೆ ಚಂದಂಗಿ ಉಬ್ಬಿ ರೆಡಿ ಆಗಿ ಬಿಡ್ತಾವ್ರಿ. ಇಷ್ಟು ಮಸ್ತಾಗಿ ಭಾಳ ಭಾರಿಯಾಗಿ ಈ ಎಳ್ಳು ಹೋಳ್ಗೆ ರೆಡಿ ಆಗ್ತಾವೆ ನೋಡ್ರಿ. ಎಷ್ಟು ಚಂದ ಉಬ್ಬಿ ಬಂತಿಲ್ರಿ. ಮಸ್ತಾಗಿರುವಂತಹ ಈ ಎಳ್ಳು ಹೋಳ್ಗೆ ನೀವು ಆಗಿಂದಾಗ ಬಿಸಿ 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 ಇದ್ದಾಗ ತುಪ್ಪ ಹಚ್ಚುವಂತಂದ್ರೆ ಭಾಳ ಭಾರಿ ಅನಿಸ್ತಾವ್ರಿ. ಈಗ ಹಿಂಗೆ ಮೊದಲನೇ ರೀತಿ ಎಳ್ಳು ಹೋಳ್ಗೆ ರೆಡಿ ಆಗ. ಇನ್ನು ಎರಡನೇ ರೀತಿ ಅಂತಂದ್ರೆ ಸೇಮ್ ಹಂಗರಿ, ಉಳ್ದಿದ್ದೆಲ್ಲ ನೀವೇನು ತುಂಬಿರ್ತಿರಲ್ಲ ಫಸ್ಟಿಗೆ ಉಳ್ಳಿ ಮಾಡ್ಕೊಂತ ಹೂರಣ ತುಂಬಿದ್ದೀವ್ರಿ. ಈಗ ತೆಳಗೆ ಸ್ವಲ್ಪ ಲಟ್ಸಿದಾದ್ಮೇಲೆ ಅದನ್ನು ಮುರಿದ ಅಂದ್ರೆ ಹೆಂಗಿರ್ತೈತ್ರಲ್ಲ ನಾರ್ಮಲ್ ಫಸ್ಟಿಗೆನ ನೀವು ಮಿಕ್ಸರ್ಗೆ ಹಾಕೊಂಡು ತೊಗೊಂಡಾದ್ಮೇಲೆ ಹಂಗನ ಅದ್ರಾಗ ನಡ್ಬಾರ್ಕ ಹೂರಣ ತುಂಬಿ ಅದನ್ನು ನಾವು ಹಿಂಗೆ ಕ್ಲೋಸ್ ಮಾಡ್ಬೇಕಷ್ಟೆ.
ಒಂದು ಬಟ್ಲ ಮಾಡ್ಕೊಂಡು ಕ್ಲೋಸ್ ಮಾಡಿರಿ, ಇಲ್ಲ ಅಂತಂದ್ರೆ ಸ್ವಲ್ಪ ಎಲೆ ಲಟಿಸಿದ ಆದ್ಮೇಲೆ ಹಿಂಗೆ ಕ್ಲೋಸ್ ಮಾಡಿ. ಆಮೇಲೆ ಅದನ್ನು ಒಂದಿಟ್ಟು ಒತ್ತಿ ಅದಕ್ಕೆ ಸ್ವಲ್ಪ ನೀವು ಒಣ ಗೋಧಿ ಹಿಟ್ಟು ಹಚ್ಚಿ ಚೆನ್ನಾಗಿ ಲಟ್ಸಕ್ಕೆ ಸ್ಟಾರ್ಟ್ ಮಾಡ್ಬೋದು. ನೀವು ಬರೋಬ್ಬರಿಯಾಗಿ ಲಟ್ಟಿಸಿದ್ರಿ ಅಂದ್ರೆ ಬರೋಬ್ಬರಿಯಾಗಿನ ಬರ್ತೈತೆ. ನೋಡ್ಬೋದು ನೀವು ತೆಳ್ಳಂಗೆ ಎಷ್ಟು ಚಂದ ಲಟ್ಟಿಸ್ತಿರಲ್ಲ ಅಷ್ಟು ಚಂದ ಈ ಹೋಳ್ಗೆ ಭಾಳ ಭಾರಿಯಾಗಿ ಬರ್ತೈತೆ. ಈ ಸಂಕ್ರಾಂತಿಗೆ ಭಾಳ ವಿಶೇಷವಾಗಿ ಉತ್ತರ ಕರ್ನಾಟಕದ ಕಡೆ ಮಾಡುವಂತಹ ಒಂದು ಸ್ಪೆಷಲ್ ಹೋಳ್ಗೆ ಅಂತಂದ್ರೆ ಈ ಎಳ್ಳು ಹೋಳಿಗೆ. ಅದು ಎಳ್ಳಮಾಸಿ ಸ್ಪೆಷಲ್ ರೀ. ಈ ಎಳ್ಳಮಾಸಿಗೆ ತಪ್ಪಲಾರ್ದ ನೀವು ಈ ಹೋಳಿಗೆ ಟ್ರೈ ಮಾಡಿ. ಹಂಗೆ ಈಗ ನೋಡಿ, ಇದನ್ನು ನಾವು ಚೆನ್ನಾಗಿ ಬೇಸಾತಿದ್ದೀವಲ್ರಿ, ಎರಡು ಸೈಡ್ ಬರೋಬ್ಬರಿ ಬೇಯಿಸ್ಬೇಕು. ಆದ್ರೆ ನಾವು ಇದಕ್ಕೆ ಎಣ್ಣೆ ಅಥವಾ ತುಪ್ಪ ಅಥವಾ ಏನೇನು ಹಾಕಂಗಿಲ್ಲ ರೀ. ಹಂಗೆ ಇಟ್ಕೋರಿ. ನಿಮಗೆ ಯಾವಾಗ ಬೇಕಾದ ತಿನ್ಬೇಕು ಅನ್ಸತ್ತಿರ್ತೈತಿರಲ್ಲ, ಅವಾಗ ಒಂದು ಸ್ವಲ್ಪ ಬಿಸಿ ಮಾಡಿ ಮ್ಯಾಲ ಒಂದಿಟ್ಟು ತುಪ್ಪ ಹಚ್ಕೊಂಡ್ ತಿಂದ್ರೆ ಭಾಳ ಭಾರಿಯಾಗಿ ಇರ್ತಾವೆ. ಇಪ್ಪತ್ತು ದಿನ ಎಂಟ್ರೂ ಏನು ಕೆಡಲಾರ್ದಂತಹ ಒಂದು ಭಾಳ ಭಾರಿಯಾಗಿರುವಂಥ ಎಳ್ಳು ಹೋಳ್ಗೆ ಸಂಕ್ರಾಂತಿ ವಿಶೇಷ, ಎಳ್ಳು ಅಮಾಸಿ ವಿಶೇಷ ರೆಡಿ ಆಗೈತೆ. ಇಷ್ಟು ಮಾಡಿದ್ರಿ ಅಂತಂದ್ರೆ ಮುಗಿದು ಹೋತು, ಮತ್ತೇನಿಲ್ರಿ ಕೆಲಸ. ಆರಾಮ್ ಸಿರಿಯಾಗಿರುವಂತಹ ಹೋಳ್ಗೆ ಮಾಡ್ರಿ, ತಿನ್ರಿ ಮತ್ತು ಮಸ್ತಂಗಿ ಎಳ್ಳಮಾಸಿ ಎಂಜಾಯ್ ಮಾಡಿ. ಮತ್ತು ಇನ್ನೂ ಏನ್ರಿ ಅಂತಂದ್ರೆ ಸಂಕ್ರಾಂತಿ ವಿಶೇಷ ರೆಸಿಪಿಗಳು ಏನೇನು ಅದಾವ್ರಲ್ಲ ಅವೆಲ್ಲ ನಮ್ಮ Saviruchiya sobagu ಒಳಗೆ ಅದಾವೆ. ಅದ್ರ ಪ್ಲೇಲಿಸ್ಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೇನೆ ರೀ. ಒಂದೇ ಕಡೆ ನೀವು ಎಲ್ಲ ವೀಡಿಯೋಗಳು ಸಿಗ್ತಾವೆ ನಿಮ್ಗೆ. ಯಾವ್ಯಾವ ಮಾಡ್ಬೇಕು ಅನ್ಸತ್ರಲ್ಲ ಅವನ್ನೆಲ್ಲಾನು ಈ ಸಲ ತಪ್ಪಲಾರ್ದ ಸಂಕ್ರಾಂತಿಗೆ ಟ್ರೈ ಮಾಡಿ. ಹಂಗೆ ನೋಡ್ಬೋದು ನೀವು ಈ ಒಂದು ಹೋಳ್ಗೆ ಯಾವ್ದು ನಿಮ್ಗೆ ಇಷ್ಟ ಆಗ್ತೈತೆ ರೀ. ತುಪ್ಪ ಫಸ್ಟ್ ಹಚ್ಚಿ ಬೇಯಿಸಿದ್ದೋ ಏನು ಹಂಗೆ ಬೇಯಿಸೋದೋ ಯಾವ್ದು ಇಷ್ಟ ಆಗ್ತೈತಿ ಅನ್ನೋದನ್ನು ಕಮೆಂಟ್ನಾಗ ತಿಳಿಸ್ರಿ. ಹಂಗೆ ಈ ವಿಡಿಯೋ ತಪ್ಪಲಾರ್ದ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ. ಹಬ್ಬ ಸಮೀಪ ಐತ್ರಿ, ಅದಕ್ಕೆ ಅವರು ತಪ್ಪಲಾರ್ದ ಟ್ರೈ ಮಾಡಲಿ ಮತ್ತು ತಿನ್ನಲಿ ಅಂಥೇಳಿ ನಾವು ಇಚ್ಛಿಸ್ತೀವಿ. ಹಂಗೆ ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ನಾಗ ತಿಳಿಸ್ರಿ. ಹಂಗೆ ತಪ್ಪಲಾರ್ದ ಇನ್ನೊಮ್ಮೆ ಮತ್ತೆ ಹೇಳತ್ತಿದ್ದೀವಿ, ಹೋಳ್ಗೆ ಮಾಡ್ಕೊರಿ. ಹಂಗೆ ಒಳಗೆ ನೋಡ್ಬೋದು ಹೆಂಗೆ ಬಂದಿರ್ತೈತಿ ಈ ಒಂದು ಎಳ್ಳು ಹೋಳ್ಗೆ ಎಳ್ಳು ಅಮಾಸಿ ಸ್ಪೆಷಲ್ ಅಂತ ನೀವು ನೋಡಿದ್ರಿ. ಹಂಗೆ ಮರಿಲಾರ್ದ ಸಬ್ಸ್ಕ್ರೈಬನ್ನು ಮಾಡಿಬಿಡ್ರಿ. ಇದು Saviruchiya sobagu, ಅನ್ನದಾತು ಸುಖೀ ಭವ. ಧನ್ಯವಾದಗಳು.